ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಅಮಾಯಕ ಜಂಗಮರ ಮೇಲೆ ಅಧಿಕಾರಿಗಳ ದರ್ಪ, ಶಾಸಕ ರಾಯರೆಡ್ಡಿ ಕುಮ್ಮಕ್ಕು, ಭಕ್ತ ಮಾರುತಿ ಗೌರಾಳ ಗಂಭೀರ ಆರೋಪ. ಗುದ್ನೆಪ್ಪ ಮಠದ ಅಮಾಯಕ ಜಂಗಮರು, ಸೇವಾದಾರರು ಮತ್ತು ಸ್ಥಳೀಯ ಭಕ್ತರ ಮೇಲೆ ತಾಲೂಕಿನ ಆಡಳಿತ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ಸುಳ್ಳು ಪ್ರಕರಣಗಳನ್ನು ದಾಖಲಿಸಿ ದಬ್ಬಾಳಿಕೆ ನಡೆಸುತ್ತಿರುವುದು ಗಂಭೀರ ಸಂಗತಿ. ಇದರಲ್ಲಿ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿಯವರ ಕುಮ್ಮಕ್ಕು ನೀಡಿದ್ದಾರೆ ಎಂದು ಭಕ್ತ ಮಾರುತಿ ಗೌರಾಳ್ ಆರೋಪ ಮಾಡಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಾಸಕರು ಪ್ರತಿಯೊಬ್ಬರು ಸುಖ ದುಃಖಗಳನ್ನು ಆಲಿಸಬೇಕು. ಅಧಿಕಾರ ಕೈಯಲ್ಲಿದೆ ಎಂದು ಅಧಿಕಾರಿಗಳನ್ನು ದುರುಪಯೋಗ ಮಾಡಬಾರದು. ಅಧಿಕಾರ ಶಾಶ್ವತವಲ್ಲ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಪಾದನೆ ಮಾತನಾಡುವ ಹಕ್ಕು ಎಲ್ಲರಿಗಿದೆ. ಒಂದು ಪತ್ರಿಕಾ ಹೇಳಿಕೆಯನ್ನು ನೆನಪು ಮಾಡಿಕೊಂಡು ಬ್ಯಾನರ್ ವಿಚಾರವನ್ನು ಆಧಾರ ಮಾಡಿಕೊಂಡು ಸಮಾಜದಲ್ಲಿ ಶಾಂತಿ ಭಂಗ ಉಂಟು ಮಾಡುತ್ತಿದ್ದೀರಿ ಎಂಬ ಸುಳ್ಳು ಆರೋಪದ ಮೇಲೆ ಜಂಗಮರಿಗೆ ಸಮನ್ಸ್ ಜಾರಿ ಮಾಡುವುದು ದಬ್ಬಾಳಿಕೆಯ ಮೀರಿದ ಮೀರಿಕೆಯಾಗಿದೆ ಎಂದು ಕಿಡಿಕಾರಿದರು. ಇದಲ್ಲದೆ ಗುದ್ನೆಪ್ಪ ಮಠದ ಜಾಗದಲ್ಲಿ ಸರ್ಕಾರಿ ಕಚೇರಿ ಕಟ್ಟಡಗಳನ್ನು ನಿರ್ಮಿಸಲು ಶಾಸಕರು ಹಠ ಹಿಡಿದದ್ದು ಆಡಳಿತ ಅಧಿಕಾರಿಗಳು ಹಾಗೂ ಪೊಲೀಸರು ಅಧಿಕಾರ ದುರುಪಯೋಗ ಮಾಡುತ್ತಿದ್ದಾರೆಂಬ ಗಂಭೀರ ಆರೋಪ ಮಾಡಲಾಯಿತು. ಕಳೆದ ಸರ್ಕಾರದ ಹಾಲಪ್ಪ ಆಚಾರ್ ಶಾಸಕರಿದ್ದಾಗ ಕೊಪ್ಪಳ ಮುಖ್ಯ ರಸ್ತೆ ಹತ್ತಿರದ 18 ಎಕರೆ ಜಾಗಕ್ಕೆ ಭೂ ಸ್ವಾಧೀನ ಪ್ರಕ್ರಿಯೆ ಆರಂಭಿಸಲಾಗಿತ್ತು. ಚುನಾವಣೆ ಘೋಷಣೆಯಿಂದಾಗಿ ಅದು ಮುಂದುವರಿಯಲಿಲ್ಲ. ರಾಯರೆಡ್ಡಿ ಶಾಸಕರಾದ ಮೇಲೆ ಸರ್ಕಾರಕ್ಕೆ ಸೆಸ್ ಹಣ ಪಾವತಿಸಿದರೆ ಇಂದು ಅದೇ ಜಾಗದಲ್ಲಿ ಕಚೇರಿಗಳನ್ನು ನಿರ್ಮಿಸಬಹುದಿತ್ತು. ಆದರೆ ಈಗ ಹಿಂದೂಗಳ ಪುಣ್ಯ ಭೂಮಿಯಾಗಿರುವ ಮಠದ ಭೂಮಿಗೆ ಕೈ ಹಾಕಲಾಗಿದೆ ಎಂದು ಹೇಳಿದರು. ಗುದ್ನೆಪ್ಪ ಮಠದ ಸುಮಾರು 55 ಎಕರೆ ಭೂಮಿಯನ್ನು ಈಗಾಗಲೇ ಸರ್ಕಾರಿ ಕಟ್ಟಡಗಳಿಗೆ ಬಳಸಲಾಗಿದೆ. ಮತ್ತೆ ಮಠದ ಭೂಮಿಯ ಮೇಲೆ ಕಣ್ಣಿಟ್ಟಿದ್ದು ಭಕ್ತರಲ್ಲಿ ಅಸಮಾಧಾನ ಹುಟ್ಟಿಸಿದೆ. ಕೆಎಲ್ಇ ಸಂಸ್ಥೆಗೆ ಲೀಸ್ ರೂಪದಲ್ಲಿ ಭೂಮಿ ನೀಡಲಾಗಿದ್ದು, ಅದರ ಹಣ ಯಾರಿಗೆ ಹೋಗುತ್ತದೆ ಎಂಬ ಪ್ರಶ್ನೆ ಬ್ಯಾಂಕಿಂಗ್ ಆಗಿದೆ. ಸುರೇಶ್ ಬಳುಟ್ಕಿಯವರು ಮಾತನಾಡಿ, ಗುದ್ನೆಪ್ಪ ಮಠದ ಜಾಗದಲ್ಲಿ ನವೋದಯ, ಐಟಿಐ, ಮೊರಾರ್ಜಿ, ಕೆಎಲ್ಇ ಇತ್ಯಾದಿ ಕಾಲೇಜು ಕಟ್ಟಡಗಳು ನಿರ್ಮಿಸಲಾಗಿದೆ. ಮಠ ಜಾತ್ರೆಗೆ ಅನುಕೂಲವಾಗಿ ಉಳಿದ ಜಾಗ ಖಾಲಿ ಇರಬೇಕು. ಮಠಕ್ಕೆ ಲಕ್ಷಾಂತರ ಕಾಣಿಕೆಗಳು ಬರ್ತದೆ. ಆದರೆ ಹೊರ ಜಿಲ್ಲೆಯಿಂದ ಬರುವ ಭಕ್ತರಿಗೆ ಮೂಲಭೂತ ಸೌಕರ್ಯಗಳು ಇಲ್ಲ ಎಂದು ನಾಗಪ್ಪ ಕಲ್ಮಠೆಯವರು ಪ್ರಶ್ನಿಸಿದರು. ಲಕ್ಷ್ಮಣ್ ಕಾಳೆಯವರು ಅಂಬೇಡ್ಕರ್ ಭವನದ ಬಗ್ಗೆ ಸುಳ್ಳು ಸುದ್ದಿಗಳನ್ನು ಹರಡುವುದು, ಮನೆಯಲ್ಲಿ ಹೊಕ್ಕು ಬೆದರಿಸುವುದಾಗಿ ಹೇಳುವುದು ದಬ್ಬಾಳಿಕೆಯ ಪರಮಾವಧಿ. ಈ ಸಭೆಯಲ್ಲಿ ಸಿದ್ದು ಉಳ್ಳಾಗಡ್ಡಿ, ಮಹೇಶ್ ಕಲ್ಮಠ್, ಜಗನ್ನಾಥ್ ಬೋವಿ, ಬಸವರಾಜ್ ಹಾಳ್ಕೇರಿ, ಕನಕಪ್ಪ ಬ್ಯಾಡರ್, ಕರಿಬಸಯ್ಯ ಬಿನ್ನಾಳ್, ಶಿವಕುಮಾರ್ ನಾಗಲ್ಪುರ್, ಮಹೇಶ್ವರಿ ಸಾವಳಗಿಮಠ್, ಮಂಜುನಾಥ್ ನಾಗೌಡ್ರ, ಚಂದ್ರು ಬಗನಾಳ್, ಮಧು ಕಲ್ಮನಿ, ವಿನಾಯಕ್ ಯಾಳಗಿ, ಮಹಾಂತೇಶ್ ಹೂಗಾರ್, ವಿನಾಯಕ್ ಸರ್ವಣಗಿ, ಮಲ್ಲು ಚೌಧರಿ, ಬಾಲರಾಜ್ ಗಾಳಿ, ಶರಣಪ್ಪ ಕಾಳಿ ಹಾಗೂ ಅನೇಕ ಭಕ್ತರು ಉಪಸ್ಥಿತರಿದ್ದರು.
ಈ ಮೊದಲು ನವೋದಯ ಶಾಲೆಗೆ 40-48 ಎಕರೆ, ಆಮೇಲೆ ಕೆಎಲ್ಇ ಸ್ಕೂಲ್ಗೆ, ಐಟಿಐ ಕಾಲೇಜ್ಗೆ ಹಾಗೂ ಮೊರಾರ್ಜಿ ಶಾಲೆ ಮತ್ತು ನೀರಿನ ಟ್ಯಾಂಕಿಗೆ ಪಾಪ ಗುದ್ನೆಮಠದ ಸ್ವಾಮಿಗಳು ಅವರು ತ್ಯಾಗವನ್ನು ಮಾಡಿದ್ದಾರೆ. ಬೇರೆ ಯಾರೇ ಊರಿನವರಾಗಿದ್ರು ಈ ತ್ಯಾಗವನ್ನು ಮಾಡ್ತಿರ್ಲಿಲ್ಲ. ಅವರು ಆವಾಗಲೇ ಹೋರಾಟವನ್ನು ಮಾಡಿ ಆ ಭೂಮಿಯನ್ನು ಉಳಿಸ್ಕೊತಿದ್ರು ತಮ್ಮ ಊರಿಗಾಗಿ, ಸಾರ್ವಜನಿಕರಿಗಾಗಿ. ಅವರೇನು ಈಗ ತಮಗೆ ಬೇಕು ಅಂತ ಕೇಳ್ತಾ ಇಲ್ಲ. ಇನಾಮ್ ಭೂಮಿ ಮತ್ತು ಸೇವಾದಾರಿ ಕೊಟ್ಟಂತ ಜಾಗವನ್ನ ಅವರು ತಮ್ಮ ಹೆಸರಿಗೆ ಮಾಡಿ ನಾವು ಸ್ವ ಉಪಯೋಗ ಮಾಡ್ಕೋತೀವಿ, ನಾವು ಮಾರ್ತೀವಿ ಅಥವಾ ನಾವು ಅದನ್ನು ಬಳಸ್ತೀವಿ ಅಂತ ಹೇಳ್ತಾ ಇಲ್ಲ. ಕೇವಲ ಜೀವನೋಪಾಯಕ್ಕಾಗಿ ದುಡಿಮೆಯನ್ನ ಮಾಡಿ ಆ ಗುಜ್ಜಪ್ಪ ಮಠದ ರುದ್ರಮುನೇಶ್ವರ ಸ್ವಾಮಿಯ ಸೇವೆಯನ್ನು ಮಾಡ್ತಾ ಇದ್ದೀವಿ ನಾವು. ಆ ದೇವಸ್ಥಾನಕ್ಕೆ ಜಾಗ ಇಲ್ಲ ಅಂತ ಅವ್ರು ಕೇಳ್ತಾ ಇದ್ದಾರೆ.
ಹಾಗೂ ತಾಯಿ ಮಾರಮ್ಮ ಮಾತೆಗೆ ನನ್ನ ನಮಸ್ಕಾರ. ನಾನೊಬ್ಬ ಸಣ್ಣ ಭಕ್ತನಾಗಿ ತಮ್ಮಲ್ಲಿ ಒಂದು ವಿನಂತಿ ಏನಪ್ಪ ಅಂದ್ರೆ, ನಾನು ಯಾವ ರಾಜಕೀಯ ಪಕ್ಷದಲ್ಲಿ ಮಾತ್ರ ಅಲ್ಲ, ಯಾವುದೇ ರಾಜಕೀಯ ಪಕ್ಷದಲ್ಲಿರಲಿ, ತಾವು MLA MP ಆಗ್ಬೇಕಾದ್ರೆ ಭಗವಂತನ ಸನ್ನಿಧಿಗೆ ಹೋಗಿ ಪ್ರಪ್ರಥಮವಾಗಿ ತಮ್ಮ ನಾಮಿನೇಷನ್ ಪತ್ರ ಇಟ್ಟು ಇವತ್ತು ಮುಂದೆ ಪ್ರಚಾರಕ್ಕೆ ಹೋಗಾರ, ಯಾವುದೇ ಪಕ್ಷ ಇರಲಿ. ಅಂಥ ಪರಿಸ್ಥಿತಿ ಇದ್ದಾಗ ನಮಗೆ ಅಧಿಕಾರ ಬೇಕಾದಾಗ ದೇವರು ಬೇಕಾಗಿರುತ್ತೆ, ಯಾವುದೇ ಪಕ್ಷ ಇರಲಿ. ಅಂತ ಇವತ್ತು ನಾವೇನು ದೈವಕ್ಕೆ ಬೆಲೆ ಕೊಟ್ಟು ನಮ್ಗೆ ಅಧಿಕಾರ ಬೇಕಂತ ಬೇಡುವ ಸ್ಥಳವನ್ನು ಇವತ್ತು ಆಳುವ ಯಾವುದೇ MLA ಇರಲಿ, MP ಇರಲಿ, ತಮಗೆ ಅಧಿಕಾರ ಬೇಕಾದಾಗ ದೇವರು ನೆನೆಯುವರು. ಇಂಥವು ಏನಾರು ಬಂದಾಗ ಆ ಭಗವಂತನ ಗಣನೆಗೆ ತಗೊಳ್ಳೋದಿಲ್ಲ. ಇವ್ರು ಯಾಕೆ ಅಲ್ಲಿ ಅಭಿವೃದ್ಧಿ ಮಾಡಬಾರ್ದು? ಲಕ್ಷಾಂತರ ಭಕ್ತರಲ್ಲಿ ಇವತ್ತು ಗುದ್ನೇಪ್ಪನ ಜಾತ್ರೆಗೆ ಸಣ್ಣ ಮಕ್ಕಳಿಂದ ಹಿಡಿದು 100 ವರ್ಷದ ಒಬ್ಬರು ಭಕ್ತಾದಿಗಳು ಅಲ್ಲಿ ಹೋಗ್ಬೇಕಾದ್ರೆ ಸರಿಯಾದ ಒಂದು ವ್ಯವಸ್ಥೆ ಇಲ್ಲ ಅಲ್ಲಿ. ಆ ದೇವಸ್ಥಾನಕ್ಕೆ ಮಠದ ಭಕ್ತರಿಂದ ಜಗ್ ಕಾಣಿಕೆ ದುಡ್ಡು ಬರುತ್ತೆ ಅಲ್ಲಿ. ಒಂದು ಸರಿಯಾಗಿ ಒಂದು ಶೌಚಾಲಯ ವ್ಯವಸ್ಥೆ ಇಲ್ಲ. ಯಾರಾದರೂ ಮುದಿಯರಿಗೆ ಕುಂದ್ರಕ್ಕೆ ಒಂದು ವ್ಯವಸ್ಥೆ ಇಲ್ಲ ಅಲ್ಲಿ. ಮೂಲಭೂತ ಸೌಕರ್ಯ ಯಾಕ ಈ ಸರ್ಕಾರ ಅಲ್ಲಿ ಆ ಗುದ್ನೇಪ್ಪನ ಅಜ್ಜನ ಸುತ್ತಮುತ್ತಲು ಇರ್ತಕ್ಕಂಥ ಜಾಗೆಯನ್ನು ತಾವು ತಮ್ಮ ಒಂದು ನಂಬಿಕೆ ಮುಖಾಂತರ ಅದನ್ನು ಅಭಿವೃದ್ಧಿ ಯಾಕೆ ಮಾಡಬಾರ್ದು? ಬರೀ ಯಾವುದೇ ಕ್ರೀಡಾಂಗಣ ಇರ್ಬೋದು, ಬುದ್ಧ ಬಸವ ಅಂಬೇಡ್ಕರ್ ಭವನ ಇರ್ಬೋದು, ಕಟ್ಲಿ, ಅದು ಬಹಳ ಸ್ವಾಗತಾರ್ಹ. ಆದರೆ ಅದು ಅಲ್ಪ ಸ್ವಲ್ಪ ಉಳಿದಂಥ ಜಾಗವನ್ನು ಬಿಟ್ಟು ಉಳಿದ ಕಡೆ ಯಾಕೆ ಮಾಡಬಾರ್ದು? ಬಂದಂಥ ಭಕ್ತಾದಿಗಳಿಗೆ ಜಾಗ ಸಾಲಲ್ಲ. ಇವತ್ತು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ನಾವು ಸಣ್ಣ ಇದ್ದಾಗ ನಮ್ಮ ಅಜ್ಜ ನಮ್ಮಪ್ಪ ಅವ್ರು ಹೇಳ್ತಿದ್ರು, ನಮ್ಮಮ್ಮ ಗುದ್ನೇಶ್ವರ ಅಜ್ಜ ಕೂರ್ಗಿಲೆ ಹುಂಚಿಗಿಡ ಬಿತ್ತಿದ್ದ, ಇವತ್ತು ನಿಮ್ಗೆ ಹುಂಚಿಗಿಡ ಕಾಣುವಪ್ಪ, ಆತನ ಇತಿಹಾಸ ನಿಮ್ಗೆ ಏನು ಗೊತ್ತೈತೆ ಅಂತ ಕೇಳ್ತಾರೆ. ಎಲ್ಲದ ಹುಂಚಿಗಿಡ? ದೈವ ಯಾಕೆ ನೀವು ರಕ್ಷಣೆ ಮಾಡಬಾರ್ದು? ನಮಗೆ ಬೇಕಾದ್ರೆ ನಾವು ಕೈ ಮುಗಿತೀವಿ, ನನ್ನ ಹೆಂಡ್ರ ಮಕ್ಳಿಗೆ ಚಲೋ ಇಡು, ನನ್ನ ಮಕ್ಳಿಗೆ ಚಲೋ ಇಡು, ಮಳೆ ಬೆಳೆ ಕೊಡಪ್ಪ ಅಂತ ಬೇಡ್ಕೊಂತೀವಿ. ಅಂತ ಒಂದು
ನಾನು ಒಂದು ಇವತ್ತು ಆಡಳಿತ ವಿರುದ್ಧ ಖಂಡನೆ ಮಾಡಕ್ಕೆ ಬಂದಿರೋದು ಒಬ್ಬ ಸಾಮಾನ್ಯ ಭಕ್ತನಾಗಿ ಇವತ್ತು ಖಂಡನೆ ಮಾಡ್ತಾನೆ. ಇವತ್ತು ನೀವು ಮೊನ್ನೆ ನೋಡಿರ್ಬೋದು, ಒಂದು ಬ್ಯಾನರ್ ಕಟ್ಟಿದ್ರ, ಒಂದು ಪತ್ರಿಕಾ ಒಂದು ವರದಿಯನ್ನು ಕೊಟ್ರ, ಪ್ರೆಸ್ ಮೀಟ್ ಮಾಡಿದ್ರ, 11 ಮಂದಿ ಮೇಲೆ ನೋಟಿಸ್ ಮಾಡಿದ್ರು. ಇಲ್ಲಿ ನೋಟಿಸ್ 11 ಮಂದಿ ಜನರ ಮೇಲೆ ನೋಟಿಸ್ ಕೊಟ್ಟರು. ಏನು ನೋಟಿಸ್ ಅಂದ್ರೆ ನೀವು ಶಾಂತಿ ಭಂಗ ಮಾಡ್ತೀರಿ ಅಂತ. ಇವತ್ತು ನಾವು ಇಲ್ಲಿ ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ಬಂದೀವಿ. ನ್ಯಾಯನ ಏನು ಅನ್ಯಾಯ ಆಗುತ್ತಾ ಸಮಾಜಕ್ಕೆ ತಿಳಿಸ್ರ ಅಂತೇಳಿ ನಾವು ಬಂದೀವಿ. ಇದು ಶಾಂತಿ ಭಂಗ ಮಾಡೋದ, ನೀವು ಶಾಂತಿ ಭಂಗ ಮಾಡ್ತೀರಿ ಅಂತೇಳಿ ನೀವು 200 ರೂಪಾಯಿ ಬಾಂಡ್ ಮೇಲೆ ಬರೆದು 2 ಲಕ್ಷ ಬಾಂಡ್ ಮೇಲೆ ಬರ್ದು ಕೊಡ್ಬೇಕಂತ. ಆಲ್ರೆಡಿ ಗುದ್ನಪ್ಪನ ಮಠದಾಗಿರ್ತಕ್ಕಂಥ ಎಲ್ಲ ಜಂಗಮರು ಇವತ್ತಿನ ಏನು ಆಡಳಿತ ನಡೆಸ್ತಕ್ಕಂಥ ಶಾಸಕರ ಏನು ಅಧಿಕಾರದ ಏನು ಇದಕ್ಕೆ ಅವರೆಲ್ಲ ಎಲ್ಲ ಜಂಗಮರು ಎಲ್ಲರೂ ಅಲ್ಲಿ ವಾಸ ಮಾಡ್ತಕ್ಕಂಥವ್ರು ಕಣ್ಣೀರಿನಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಇವತ್ತು ಯಾವ್ದಾರು ಒಂದು ನೋಟಿಸು ಪೊಲೀಸರು ಬಂದ್ರೆ ಅವರೆಲ್ಲರೂ ಮನೆ ಬಿಟ್ಟು ಹೋಗೋ ಪರಿಸ್ಥಿತಿ ಐತಿ ಅಲ್ಲಿ ವಾತಾವರಣ. ನಾಯಕರಾದವ್ರು ಹೆಂಗೆ, ಒಬ್ಬ ಶಾಸಕರಾದವರು ನಾಯಕರಾದವರು ಅವ್ರ ಕಷ್ಟಗಳನ್ನು ಆಲಿಸ್ಬೇಕು. ಅಧಿಕಾರ ಹಿಡ್ಕೊಂಡು ಅವ್ರ ಮೇಲೆ ದೌರ್ಜನ್ಯ ಮಾಡಿ, ಅವ್ರ ಮೇಲೆ ಕೇಸ್ ಹಾಕಿ, ಅವ್ರ ಮೇಲೆ ಬಲಾತ್ಕಾರ ಮಾಡೋದಲ್ಲ. ಹಿಂದೆ ಹಾಲಪ್ಪಾಚಾರ್ಯ ಅವರು MLC ಇದ್ದಾಗ ಅದೇ ಹಮಾಲರ ಸಂಘನ ಕ್ರೀಡಾಂಗಣ ಮಾಡಿದ್ರು. ಇಡೀ ಹಮಾಲರ ಸಂಘ ನನ್ನ ಕರ್ಕೊಂಡನ ಹಾಲಪ್ಪಾಚಾರ್ಯದಲ್ಲಿ ಹೋದಾಗ, ಸರ್ ಬಡವರಿಗೆ ಅಂತೇಳಿ ಹಮಾಲರ ಸಂಘನ ನಿವೇಶನ ಕೊಟ್ಟತಿ, ದಯವಿಟ್ಟು ಅದನ್ನು ಕ್ರೀಡಾಂಗಣ ಮಾಡಬೇಡಿ ಸರ್ ಅಂತ ಹೇಳಿದ್ರ DC ಅವ್ರನ್ನ ಅರ್ಧ ತಾಸಿನ ಕರೆಸಿ ಆ ಆರ್ಡರನ್ನು ಕ್ಯಾನ್ಸಲ್ ಮಾಡಿ ಇವತ್ತು ಹಮಾಲರಿಗೆ ಕೊಟ್ಟರು. ಅವರು ನಾಯಕರು ಅಂತ ನಾಯಕ ಶಾಸಕರಾದವರು ಎಲ್ಲ ಜನರನ್ನ ಕಷ್ಟ ಸುಖಗಳನ್ನು ಕೇಳಿಸ್ಬೇಕು, ಸ್ಪಂದಿಸ್ಬೇಕು. ಇವತ್ತು ಅಲ್ಲಿ ಜಮೀನನ್ನು ಎಷ್ಟು ಸರ್ಕಾರಿ ಕೆಲಸ ಕೊಟ್ಟರು ಅಲ್ಲಿ ಸ್ವಾಮಿಗಳು, ಆ ಮಠದ ಆಸ್ತಿ ಎಷ್ಟು ಕೊಟ್ಟರು. ಈಗ ಇವತ್ತು ಬ್ಯಾಡ ಅನ್ನಕತ್ತಾರ, ಬಿಟ್ರೆ ಆಯ್ತು. ನಮ್ಮ ಸರ್ಕಾರದಾಗ ದುಡ್ಡು ಏನು ಕೊರತೆ ಇಲ್ಲ ಏನಿಲ್ಲ ಅಂತಾರೆ. ಏನು ಒಂದು 20 ಎಕರೆ ಖರೀದಿ ಮಾಡಿದ್ರೆ ಏನಾಗುತ್ತೆ? ಇವತ್ತು ಅಲ್ಲಿ ಮಾಡಿದ್ರೆ ಜನರಿಗೆ ಹೋಗೋಕೆ ಬರೋಕೆ ಎಷ್ಟು ಅನನುಕೂಲ ಆಗುತ್ತೆ. ಅಲ್ಲಿ ಕೋರ್ಟು ಕಚೇರಿ ಮಾಡಿದ್ರೆ ಹೆಣ್ಮಕ್ಳು ಇಲ್ಲಿಂದ ನಡ್ಕೊಂತ ಹೋಗ್ಬೇಕು. ಇಲ್ಲೇ ಒಂದು ತಾಲೂಕಾ ಕಚೇರಿ ಮಾಡ್ಯಾರ, ಈ ಬಿಲ್ಡಿಂಗ್ ಇರ್ಲಾರ ಕಾರಣಕ್ಕೆ ಹೆಣ್ಮಕ್ಳು ಇಲ್ಲಿಂದ ನಡ್ಕೊಂತ ಹೋಗ್ತಾರೆ. ಅಂಥವು ಅರ್ಥ ಮಾಡ್ಕೊಂಡು ಜನರಿಗೆ ಅನುಕೂಲ ಆಗಂತಲ್ಲಿ ಮಾಡಿದ್ರು. ಹಿಂದಕ್ಕೆ ಹಾಲಪ್ಪ ಆಚಾರ್ಯ 9 ಎಕರೆನ ಇಲ್ಲಿ ಸರ್ಕಾರದ ಕಟ್ಟಡಕ್ಕಂತ ಮುಂದಿನ ಮಾಡಿಸ್ಯಾರ. 19 ಎಕರೆ ಭೂ ಸ್ವಾಧೀನ ಮಾಡಿಸ್ಕೊಂಡಾರ. ಅದರ ಸೆಸ್ ಕಟ್ಟಿಬಿಟ್ಟಿದ್ರಿ ಇವತ್ತು ಸರ್ಕಾರಕ್ಕೆ ಅದರ ಸೆಸ್ನ ಇಷ್ಟು ಪರ್ಸೆಂಟ್ ಅಂತಿದ್ದು ಅದನ್ನ ಕಟ್ಟಿಬಿಟ್ಟಿದ್ರ ಇವತ್ತು ಅದು ಸರ್ಕಾರದ ಆಸ್ತಿ ಹಾಕಿತ್ತಲ್ಲ. ಇಡೀ ಎಲ್ಲ ತಾಲೂಕಿನ ಜನರು ರೋಡಿಗೆ ಹೋಗಿ ಬರ್ತಿದ್ರು. ಎಲ್ಲ ಬಸ್ಸಿನ ಅನುಕೂಲ ಐತಿ, ಎಲ್ಲ ಐತಿ, ಅದನ್ನ ಮಾಡ್ಬೇಕು. ಅದನ್ನ ಬಿಟ್ಟು ಅಲ್ಲೇ ಮಾಡೋದಂದ್ರೆ ಏನದ? ಇವತ್ತು ಅದು ಕೋರ್ಟ್ನಲ್ಲೇ ಐತಿ. ಸಂವಿಧಾನನ ಉಳಿಸ್ಬೇಕು, ಸಂವಿಧಾನ ಬೆಳೆಸ್ಬೇಕು ಅಂತೇಳಿ ಇದನ್ನ ಬುಕ್ ಹಿಡ್ಕೊಂಡು ಹೇಳ್ತಾರೆ. ಸಂವಿಧಾನ ಉಳಿಸೋದಿಲ್ಲ, ಅಮಾಯಕರ ಮೇಲೆ ಕೇಸ್ ಹಾಕೋದು ಸಂವಿಧಾನ ಉಳಿಸೋದು.
ಬಡವರ ಜನರ ಮೇಲೆ 70-80 ವರ್ಷದಾಗ ವಯಸ್ಸಾದ್ರ ಮೇಲೆ ಕೇಸ್ ಹಾಕ ಸಂವಿಧಾನ ಉಳ್ಸೋದು ಇದನ್ನ ಯಾಕೆ ಗುದ್ದೆ ಮಾಡುವ ಎಲ್ಲ ಜನರನ್ನ ಕರೆಸಿ ಶಾಸಕರಾದ್ರ ಕುಂದ್ರಿಸಿ ಕೇಳಬಾರ್ದಲ್ಲ, ಏನು ಸಮಸ್ಯೆ ನಿಮ್ಗೆ, ಇಲ್ಲಿ ಮಾಡಿದ್ರೆ ಏನು ತೊಂದರೆ ಆಗುತ್ತಾ, ನಿಮಗೆ ಏನು ತೊಂದರೆ ಆಗುತ್ತಾ, ಸರ್ಕಾರಕ್ಕೊಂದು ಒಳ್ಳೆ ಕೆಲಸ ಆಗುತ್ತಂತ ಅವ್ರನ್ನ ಯಾಕೆ ಕರೆಸಿ ಕೇಳಬಾರ್ದು? ಯಾರೋ ಒಬ್ರು ಏನಾರ ಪಾಪ ಅವ್ರ ಆಸ್ತಿ ಹೋಗುತ್ತಾ ಏನಾರ ಆಗುತ್ತಂತ ಕೇಳಿದ್ರೆ ಜನ PSI ಕಳಿಸಿ ಕೇಸ್ ಹಾಕ್ಸ್ಬಿಡ್ತಾರೆ. ಯಾಕೆ ಯಾರಿಗೆ ಕಾಯ್ದೆ ಕಾನೂನು ಯಾರಿಗೆ ನ್ಯಾಯ ಏನು ಗೊತ್ತಾಯಿಲ್ಲ. ಇದು ಭಾಳ ದಿನ ನಡೆಯಲ್ಲ. ಇದನ್ನ ಭಾಳ ಸಹಿಸ್ಕೊಂಡು ಎಲ್ಲರೂ ಕುಂತು ಬಿಟ್ಟಿವಿ. ನಿಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರೆಲ್ಲ ನಾನು ವಿನಂತಿ ಮಾಡ್ಕೊಂತೀನಿ, ಇದು ಭಾಳ ದಿನ ನಡೆಯಲ್ಲ. ಇದನ್ನ ಬೀದಿಗೆ ಬರ್ತೀವಿ, ಇದಕ್ಕೆ ಬೀದಿಗೆ ಬರ್ತೀವಿ, ಇದನ್ನು ಸುಮ್ಮನೆ ಅಲ್ಲಿಗೆ ಬಿಡಲ್ಲ. ಅದಕ್ಕೆ ಅವರ ಆಸೆ ಏನು, ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಅಲ್ಲೇ ಆಲ್ರೆಡಿ ಎಲ್ಲ ಜಮೀನು ಹೋಗ್ಬಿಟ್ಟೈತಿ, ಸರ್ಕಾರಕ್ಕೆ ಹೋಗ್ಬಿಟ್ಟೈತಿ. ಇನ್ನು ಉಳಿದಿರೋ ಸ್ವಲ್ಪ ಆಸ್ತಿ ಐತಿ. ಅದನ್ನ ನಾಳೆ ಜನಸಂಖ್ಯೆ ಇವತ್ತು 1 ಲಕ್ಷ ಜನ ಭಕ್ತರು ಬರ್ತಾರೆ. ಒಂದು ತೇರಿನ ದಿನ ಲಕ್ಷಾಂತರ ಜನ ಬರ್ತಾರೆ. ಪ್ರತಿ ವರ್ಷ ಜನಸಂಖ್ಯೆ ಜಾಸ್ತಿ ಆಗುತ್ತೆ. ಅದಕ್ಕೆ ಆ ಭಕ್ತರಿಗೆ ಸಲುವಾಗಿ ಆ ಜಮೀನು ಉಳಿಲಿ ಅಂತೇಳಿ ಇವತ್ತು ಸ್ವಾಮಿಗಳು ಅಂಗಲಾಚಿದ್ರ ಅಲ್ಲಿ ಒಂದು CC camera ಕೊಡ್ಸ್ಯಾರ. ಇದು ಏನು ಭಯೋತ್ಪಾದಕರ ತಾಣ ಏನು ಅನ್ನಂಗೆ ಆಗ್ಬಿಡುತ್ತೆ. CC camera ಕೊಡ್ಸ್ಯಾರ, ಅಲ್ಲಿ ಏನೋ ಏನು ಅನೈತಿಕ ಚಟುವಟಿಕೆಗಳು ನಡೆಸ್ತಾ ಬಂದ ಗತಿ. ಅಲ್ಲಿ ಜನ ಭಯಭೀತರಾಗ್ಬಿಟ್ರ ಎಲ್ಲರೂ. ಅಂತ ಒಂದು ಆಡಳಿತ ಮಾಡಿದಂಥವ್ರು ಭಾಳ ದಿನ ಇಡಲ್ಲ. ಇವತ್ತು ಅಧಿಕಾರ ಇರ್ಬೋದು. ಮೊನ್ನೆ ಪ್ರತಿಭಟನೆ ಮಾಡ್ಯಾರ ಕುಗ್ನೂರಾಗ ಸರ್ಕಲ್ Mahamaya medical store ಮುಂದೆ ಟೈರ್ಗೆ ಬೆಂಕಿ ಹಚ್ಚಾರ. ಇಲ್ರಿ ವಯಸ್ಸಾದವ್ರ ಮೆಡಿಕಲ್ ಸ್ಟೋರ್ಗೆ ಅದಕ್ಕೆ ಬರ್ತಾರ, ಸ್ವಲ್ಪ ಇನ್ನೊಂದು ಸ್ವಲ್ಪ ದೂರದ ಹಚ್ಚಿದ್ರ ಇಲ್ಲಿ ಭಯ ಮಾಡ್ತೀಯಾ, ದುಡ್ಕಂತಿದ್ದೀಯಾ ಮಗನ, ಹಂಗ ಹಿಂಗ ಅಂತ ಅವ್ಯಾಚ ಶಬ್ದಗಳಿಂದ ಆ ಹುಡುಗನ ನಿಲ್ಸ್ಯಾರ. ಇದು ಭಾಳ ದಿನನ ನಾವು ಅಧಿಕಾರ ನಡೆಸೀವಿ. ಮೂರು ಮೂರು ಖಾತೆಗಳನ್ನ ನಿಭಾಯಿಸ್ಯಾರ ಸನ್ಮಾನ್ಯ ಹಾಲಪ್ಪಾಚಾರ್ಯರು. ತಾಲೂಕಿನಲ್ಲಿ ಒಂದಾದ್ರೂ ಕೇಸ್ ಎಲ್ಲರ ಯಾರ ಜನರ ಮೇಲಾರ ಒಂದಾದ್ರೂ ನಾವು ಅವ್ರ ಕಾರ್ಯಕರ್ತರು ಯಾರ ಮೇಲೆ ಒಂದರ ಬಲಾತ್ಕಾರ. ನಾನು ಅಲ್ಲಿ ತಾಲೂಕು ಅಧ್ಯಕ್ಷನ ಕೆಲಸ ಮಾಡೀನಿ. ನನ್ನ ಯಾರು ಒಂದು ತಾಲೂಕಿನಾಗೆ ಯಾರ.